ಈ ಬಾರಿ ಮಳೆಗೆ ಸಿಲಿಕಾನ್ ಸಿಟಿಯಲ್ಲಿ ಫ್ಲಡ್ ಆಗೋದು ಕನ್ಫರ್ಮ್. ಹಾಗಾದ್ರೆ ರಾಜಕಾಲುವೆ ನೀರು ಹರಿದು ಹೋಗೋಕೆ ಒಂದು ಚೂರು ಜಾಗನೇ ಇಲ್ಲ, ಅಷ್ಟರ ಮಟ್ಟಿಗೆ ಆಗಿದೆ ಪರಿಸ್ಥಿತಿ. ಯಾಕೆ ಹಿಂಗಾಯ್ತು? BBMP ವ್ಯಾಪ್ತಿಯಲ್ಲಿ ಮತ್ತೆ ರಾಜಕಾಲುವೆ ಒತ್ತುವರಿಯನ್ನ ಭೂಗಳ್ಳರು ಮಾಡ್ತಾ ಇದ್ದಾರೆ. ಕಳೆದ 8 ತಿಂಗಳಿಂದ ಬರೋಬ್ಬರಿ 1134 ಕಡೆ ರಾಜಕಾಲುವೆ ಜಾಗವನ್ನು ಒತ್ತುವರಿ ಮಾಡಿದ್ದಾರೆ. ರಾಜಕಾಲುವೆ ಒತ್ತುವರಿ ಮಾಡಿ ಕಟ್ಟಡ ನಿರ್ಮಾಣವನ್ನ ಬಿಲ್ಡರ್ಗಳು ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದ ಕಾರ್ಯಾಚರಣೆ ಆಯಿತು. ರಾಜಕಾಲುವೆಯ ಪಕ್ಕದಲ್ಲಿ ಯಾರೆಲ್ಲ ರಾಜಕಾಲುವೆ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಅದನ್ನು ತೆರವುಗೊಳಿಸ್ತೀವಿ ಅನ್ನುವಂಥದ್ದಾಗಿ ಒಂದಷ್ಟು ತೆರವುಗೊಳಿಸುವಂತ ಕಾರ್ಯ ಅಥವಾ ಒತ್ತುವರಿ ಕಾರ್ಯ ದೊಡ್ಡ ಮಟ್ಟದಲ್ಲಿ ಹೆಸರು ಪಡ್ಕೊಂಡಿತ್ತು. ಎಲ್ಲೋಯ್ತು ಈಗ ಆ ಒತ್ತುವರಿ ಕಾರ್ಯ? ಈ ಕಡೆ ನೀವು ತೆರವುಗೊಳಿಸ್ತಾ ಹೋದ್ರಿ, ಆ ಕಡೆಯಿಂದ ಅವರು ಒತ್ತುವರಿ ಮಾಡಿಕೊಂಡು ಬರ್ತಾ ಇದ್ರೆ ಆ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಂಗಳೂರಿನಲ್ಲಿ ಮಳೆ ಬಂದ್ರೆ ನೀರು ಹೋಗೋಕ್ ಜಾಗ ಇಲ್ಲ, ರಸ್ತೆ ಮೇಲೆ ನೀರು ಹರ್ಕೊಂಡು ಹೋಗ್ತಾ ಇರುತ್ತೆ. ಡ್ರೈನೇಜ್ ಸಿಸ್ಟಮ್ ಸರಿಯಾಗಿಲ್ಲ, ಚರಂಡಿ ಸಿಸ್ಟಮ್ ಸರಿಯಾಗಿಲ್ಲ. ಈ ಎಲ್ಲ ಮಳೆ ನೀರು ಹೋಗ್ಬೇಕಾಗಿರೋದು ಎಲ್ಲಿಗೆ ಅಂತ ಹೇಳಿದ್ರೆ ರಾಜಕಾಲುವೆಗೆ. ರಾಜಕಾಲುವೆಯಲ್ಲಿ ಜಾಗ ಇದೆಯಾ? ಕಸಗಳೇ ತುಂಬಿಕೊಂಡಿವೆ ಈಗ, ಇನ್ನೆಲ್ಲಿ ಮಳೆ ನೀರು ಹೋಗೋದು? ಅದನ್ನ ಹೂಳೆತ್ತುವ ಕೆಲಸವನ್ನು ಕೂಡ ಸರಿಯಾಗಿ ನೆಟ್ಟಗೆ ಮಾಡಿಲ್ಲ ಇನ್ನೂ ಕೂಡ. ಈಗಾಗಲೇ ಜನ ಕೂಡ ಹೇಳ್ತಾ ಇದ್ದಾರೆ ರಾಜಕಾಲುವೆಯಲ್ಲಿ ನೀರಿಲ್ಲ, ನೀರು ಜೋರಾಗಿ ಮಳೆ ಬಂದ್ರೆ ನೀರು ಹೋಗೋಕೆ ಚಾನ್ಸಸ್ಸೇ ಇಲ್ಲ ಅಂತೇಳಿ. ರಾಜಕಾಲುವೆಯಿಂದ ಅಂತೇಳಿದ್ರೆ ರಾಜಕಾಲುವೆಯಲ್ಲೇ ನೀರು ಹೋಗಬೇಕು, ಅದರ ಅಕ್ಕಪಕ್ಕದಲ್ಲಿರುವಂಥ ಜಾಗ ಕೂಡ ಈಗಾಗಲೇ ಒತ್ತುವರಿ ಆಗಿದೆ. ಪ್ರವಾಹ ಸೃಷ್ಟಿಯಾಗೋದು, ಜೋರಾಗಿ ಮಳೆ ಬಂದರೆ ಬೆಂಗಳೂರಿನಲ್ಲಿ ಪ್ರವಾಹ ಸೃಷ್ಟಿಯಾಗೋದು ಗ್ಯಾರಂಟಿ ಅಂತೇಳಿ ರಿಪೋರ್ಟ್ಸ್ಗಳು ಹೇಳ್ತಾ ಇದ್ದಾರೆ. ಹಾಗೆಯೇ ಸಾಕಷ್ಟು ಕಡೆಗಳಲ್ಲಿ ಈಗಾಗಲೇ ಒತ್ತುವರಿ ಕೂಡ ಆಗ್ಬಿಟ್ಟಿದೆ. ಇದನ್ನು ತೆರವುಗೊಳಿಸುವಂಥ ಕೆಲಸ ಯಾಕೆ BBMP ಅವ್ರು ಮಾಡಲಿಲ್ಲ? ಒತ್ತುವರಿ ತೆರವು ಕಾರ್ಯ ಅಂತೇಳಿ ದೊಡ್ಡದಾಗಿ ಬಿಲ್ಡಪ್ ಕೊಟ್ರಿ, ಇದೆಲ್ಲವೂ ಕೂಡ ನಿಮ್ಮ ಬಿಲ್ಡಪಿಗೆ ಮಾತ್ರ ಆಗಿತ್ತಾ, ಹೆಸರಿಗೆ ಮಾತ್ರ ಆಗಿತ್ತಾ? ಉತ್ತರಿಸಬೇಕು. ದೊಡ್ಡವರ ಮುಂದೆ ಅಂತೇಳಿದ್ರೆ ಒಂದಷ್ಟು ಕಡೆಗಳಲ್ಲಿ ಒಂದೆರಡು ಮನೆಗಳನ್ನ ಕೆಡುವಂಥ ಕೆಲಸವನ್ನ ಮಾಡಿದ್ರು. ಆದರೆ ದೊಡ್ಡವರ ಜಾಗ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಬಂದಾಗ ಯಾಕೆ ನೀವು ನಿಮ್ಮ JCBಗಳು ಗರ್ಜಿಸ್ಲಿಲ್ಲ, ಸೈಲೆಂಟ್ ಆಗಿಬಿಟ್ವು, ಸುಮ್ಮನೆ ಆದ್ರಿ? ಪ್ರಶ್ನೆ ಕೇಳಬೇಕಾಗತ್ತೆ. ಸಾಕಷ್ಟು ಕಟ್ಟಡಗಳನ್ನ ಕೊಟ್ಟಿದ್ದಾರೆ, ಕಟ್ಟಿದ್ದಾರೆ. ಹಾಗೆಯೇ ಒತ್ತುವರಿ ಕಟ್ಟಡಗಳ ಮಾಲೀಕರು ಕೋರ್ಟ್ನಿಂದ ಸ್ಟೇ ಕೂಡ ತಂದಿದ್ದಾರೆ. BBMP ಮಾಹಿತಿ ಪ್ರಕಾರ ಕೋರ್ಟ್ನಲ್ಲಿ ಸ್ಟೇ ಇರೋದು 149 ಕಟ್ಟಡಗಳು ಮಾತ್ರ. ಇನ್ನು ಹೊಸ ಒತ್ತುವರಿ ವಲಯವಾರು ನೋಡೋದಾದ್ರೆ ಸಾಕಷ್ಟು ಕಡೆಗಳಲ್ಲಿ ಆಗಿದೆ. ಪೂರ್ವ ವಲಯದಲ್ಲಿ 24 ಕಡೆಗಳಲ್ಲಿ, ಪಶ್ಚಿಮ ವಲಯದಲ್ಲಿ 74 ಕಡೆಗಳಲ್ಲಿ ಒತ್ತುವರಿ ಆಗಿದೆ. ಹೊಸ ಒತ್ತುವರಿ ಜಾಗವನ್ನ ಆಕ್ರಮಣ ಮಾಡಿಕೊಂಡಿರೋದು, ರಾಜಕಾಲುವೆ ಜಾಗವನ್ನ ಆಕ್ರಮಣ ಮಾಡಿಕೊಂಡಿರೋದು. ಕೋರಮಂಗಲ ಕಣಿವೆಯಲ್ಲಿ 110 ಕಡೆಗಳಲ್ಲಾಗಿದೆ. ಯಲಹಂಕದಲ್ಲಿ 308, ಮಹದೇವಪುರದಲ್ಲಿ 75, ಬೊಮ್ಮನಹಳ್ಳಿಯಲ್ಲಿ 175, RR ನಗರದಲ್ಲಿ 71, ದಾಸರಹಳ್ಳಿಯಲ್ಲಿ 246, ಒಟ್ಟು 1134 ಕಡೆಗಳಲ್ಲಿ ಒತ್ತುವರಿಯಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.